ಮೇವು ಹಗರಣದ ತನಿಖೆಗೆ ಸಿಐಡಿಗೆ ಒಪ್ಪಿಸಿ ನಾಯಕ್. ಜಿಲ್ಲೆಯಲ್ಲಿ ಪಶು ಸಂಗೋಪನೆ ಇಲಾಖೆಯಿಂದ ಕೋಟ್ಯಾಂತರ ರೂಪಾಯಿ ಮೇವು ಹಗರಣ ನಡೆದಿದ್ದು, ಇದರ ತನಿಖೆಯನ್ನ ಸರ್ಕಾರ ಸಿಐಡಿ ತನಿಖೆ ನಡೆಸಬೇಕು ಎಂದು ರೈತ ಮುಖಂಡ ರಾಘವೇಂದ್ರ ನಾಯಕ ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಭೀಕರ ಬರಗಾಲದ ಸಂದರ್ಭದಲ್ಲಿ ಜಿಲ್ಲಾಡಳಿತದಿಂದ ಜಾನುವಾರುಗಳಿಗೆಂದು 9 ಕಡೆ ಮೇವು ಬ್ಯಾಂಕ್ ತೆರೆಯಲಾಗಿತ್ತು. ಆದರೆ ಎಲ್ಲ ತಾಲೂಕಿನಲ್ಲಿ ಮೇವು ಬ್ಯಾಂಕ್ ತೆರೆದಿದ್ದೇವೆ ಎಂದು ಅಧಿಕಾರಿಗಳು ಹೇಳಿ ಭ್ರಷ್ಟಾಚಾರ ನಡೆಸಿರುವ ಬಗ್ಗೆ ಅನುಮಾನ ಇದೆ.
ಈ ವರ್ಷ ಬರಗಾಲ ಇರೋದ್ರಿಂದ ಬೆಳಗಾವಿ ಜಿಲ್ಲೆಯಲ್ಲಿ 9 ಮೇವು ಬ್ಯಾಂಕನ್ನು ತೆರೆಯಲಾಗಿದ್ದು, ಸರ್ಸಾಧಾರಣ ಒಂದು 2 ಕೋಟಿವರೆಗೆ ಇದನ್ನು ಖರ್ಚು ವೆಚ್ಚ ಅಂದಾಜು ಮಾಡಿ, ಯಾಕಂತಂದ್ರೆ ನಮಗೇನು ಅನ್ಸದ್ರೆ ಇದು 9 ಮೇವು ಬ್ಯಾಂಕ್ ಮಾಡಿ ಅದನ್ನು ಸರಿಯಾಗಿ ವಿತರಣೆ ಆಗಲಿಲ್ಲ. ಇಲ್ಲಿ ಏನೋ ಒಂದು ಅವ್ಯವಹಾರ ನಡೆದದ. ಆಮೇಲೆ ನಮಗೇನು ಅನ್ಸದ ಅಂತಂದ್ರೆ ಈ ಇಂಥ ಬರಗಾಲದೊಳಗೆ ಮೇವು ವಿತರಣೆ ಸರಿಯಾಗಿ ಆಗಿಲ್ಲ ಅಧಿಕಾರಿಗಳ ಮ್ಯಾಲೆ, ಅಥವಾ ಇದನ್ನು ಯಾಕೆ ಈ ಥರ ಇದನ್ನು ಇಷ್ಟು ವೆಚ್ಚನ್ನು ಹಾಕಿ ಮತ್ತು ಈ ಥರ ಇದನ್ನು ರೈತರ ಮೇಲೆ ಒಂದು ಹೊಣೆ ಈ ಥರ ಏನು ಮಾಡ್ತಾರಂತಂದ್ರೆ ಇದನ್ನು ಸಂಪೂರ್ಣವಾಗಿ ಇದು ಒಂದು COD ತನಿಖೆ ಆತಂತಂದ್ರೆ ನಮ್ಮ ರೈತರಿಗಾಗಲಿ ರಾಜ್ಯಕ್ಕಾಗಲಿ ಒಂದು ಅನುಕೂಲ ಆಗ್ತದೆ. ಯಾಕಂತಂದ್ರೆ ಇದು ವರ್ಷ ವರ್ಷ ಬರಗಾಲ ಅತಿವೃಷ್ಟಿ ಇರೋದ್ರಿಂದ ಈ ಥರ ಏನೋ ಒಂದು ಅಧಿಕಾರಿಗಳ ಬರೇ ಇದನ್ನು ತಮ್ಮದ ಒಂದು ಲಾಭಕ್ಕೋಸ್ಕರನ ಯಾವುದೇ ಒಂದು ಈ ಥರ ಮಾಡಿ ರೈತರ ಮೇಲಿನ ಹಾಕಿ ಈ ಥರ ಮಾಡ್ತಾರೇನೋ ಅಂತ ಅನಿಸ್ತದ. ಈ ಇಡೀ ನಮ್ಮ ಬೆಳಗಾವಿ ಜಿಲ್ಲೆ ಒಳಗೆ ಒಂದು ಅತಿವೃಷ್ಟಿನೂ ಹೆಚ್ಚು ಮತ್ತು ನದಿ ಪ್ರವಾಹನೂ ಇರೋದ್ರಿಂದ ಒಂದು ಅಧಿಕಾರಿಗಳದ ಒಂದು ಜಾಗ್ರತೆ ಮತ್ತು ರೈತರ ಮೇಲೆ ಒಂದು ಅವ್ರು ಇರುವಂಥ ಒಂದು ಭಾವನೆ ಒಂದು ಇದನ್ನು ಇರಬೇಕಾಗ್ತದೆ. ಅದನ್ನು ಬಿಟ್ಟು ಇವರು ತಮ್ಮದೇ ಒಂದು ಸ್ವಾರ್ಥ ಮಾಡ್ರಿ ಅಂತಂತಂದ್ರೆ ಅದು ಸಂಪೂರ್ಣವಾಗಿ ಸಮಸ್ಯೆ ಆಗ್ತದೆ. ಅದ್ರ ಸಲುವಾಗಿ ಇದನ್ನು COD ತನಿಖೆ ಆಗಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗ 9 ಕೇಂದ್ರ ಮಾತ್ರ ತೆಗೆದಿದ್ರು, ಈಗ ಎಲ್ಲ ಕಡೆ ನಾವು ಕೇಂದ್ರ ತೆಗೆದಿವಿ ಅಂತೇಳಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.